ನಮಸ್ಕಾರ ಮಕ್ಕಳೇ, ಹಿಂದಿನ ವಿಡಿಯೋದಲ್ಲಿ ನಾವು ತ್ರಿಭುಜಗಳ ಬಗ್ಗೆ ಒಂದು ಇಂಟ್ರೊಡಕ್ಷನ್ ನೋಡಿದ್ವಿ. ಮತ್ತೆ ತ್ರಿಭುಜ ಅಂದ್ರೆ ಏನು, ತ್ರಿಭುಜ ಹೇಗೆ ಉಂಟಾಗುತ್ತೆ, ಮತ್ತೆ ತ್ರಿಭುಜದ ಕೋನಗಳ ಆಧಾರದ ಮೇಲೆ ತ್ರಿಭುಜಗಳನ್ನು ಹೇಗೆ ವಿಂಗಡಿಸಬಹುದು ಮತ್ತು ಬಾಹುಗಳ ಆಧಾರದ ಮೇಲೆ ಹೇಗೆ ವಿಂಗಡಿಸಬಹುದು ಅನ್ನೋದನ್ನ ನೋಡಿದ್ವಿ. ಕೋನಗಳ ಆಧಾರದ ಮೇಲೆ ಲಂಬಕೋನ, ಲಘುಕೋನ ಮತ್ತು ವಿಶಾಲ ಕೋನ ತ್ರಿಭುಜ ಅಂತ ಹೇಳಿ ಮೂರು ವಿಧಗಳಾಗಿ ವಿಂಗಡಿಸಿದ್ವಿ. ಬಾಹುಗಳ ಆಧಾರದ ಮೇಲೆ ಸಮಬಾಹು ತ್ರಿಭುಜ, ಅಸಮಬಾಹು ತ್ರಿಭುಜ, ಸಮದ್ವಿಬಾಹು ತ್ರಿಭುಜ ಅಂತ ನಾವು ತ್ರಿಭುಜಗಳನ್ನು ವಿಂಗಡಿಸಿದ್ವಿ. ಈ ತ್ರಿಭುಜ ಅಂದ್ರೆ ಅದರಲ್ಲಿ ಮೂರು ಕೋನಗಳಿರುತ್ತೆ ಹೆಸರು ಹೇಳುವಂತೆ, ಮತ್ತು ಮೂರು ಶೃಂಗಗಳಿರುತ್ತೆ. ಒಂದು ತ್ರಿಭುಜ ಅಂದ್ರೆ ಈ ರೀತಿಯ ಆಕೃತಿ, ಅದರಲ್ಲಿ ಮೂರು ಶೃಂಗಗಳು A, B, C. ಇದರಲ್ಲಿ ಇಲ್ಲೊಂದು ಪ್ರಮೇಯ ಇದೆ, ಏನಂದ್ರೆ ಯಾವುದೇ ತ್ರಿಭುಜವನ್ನು ನೀವು ತೆಗೆದುಕೊಳ್ಳ್ರಿ, ಯಾವುದೇ ತ್ರಿಭುಜ ಹೀಗೆ ಅಥವಾ ಹೀಗೆ, ವಿಶಾಲ ಕೋನ, ಲಂಬ ಕೋನ, ಸಮದ್ವಿಬಾಹು ತ್ರಿಭುಜ, ಯಾವುದೇ ತ್ರಿಭುಜ ಆಗಿರ್ಬೋದು. ಆ ಯಾವುದೇ ತ್ರಿಭುಜವನ್ನು ತಗೊಂಡ್ರೆ ನೀವು ಅದರಲ್ಲಿರುವಂತಹ ಯಾವುದೇ ತ್ರಿಭುಜಕ್ಕೆ ಮೂರು ಕೋನಗಳಿರುತ್ತೆ, ಅದಕ್ಕೆ ಸಹ ಅದನ್ನು ತ್ರಿಕೋನ ಅಂತ ಕೂಡ ಕರೀತಾರೆ. ಅದರಲ್ಲಿರುವಂತಹ ಮೂರು ಕೋನಗಳನ್ನು ನೀವು ಕೂಡಿದರೆ, ಇದು ಕೋನ 1, ಇದು ಕೋನ 2, ಇದು ಕೋನ 3 ಅಂತ ಕರೆದ್ರೆ ನಾನು ಈ ಮೂರು ಕೋನಗಳನ್ನು ನೀವು ಕೂಡಿದರೆ ಕೋನ 1, ಕೋನ 2, ಕೋನ 3, ಇದರ ಮೊತ್ತ 180 ಆಗಿರುತ್ತೆ. ಯಾವುದೇ ತ್ರಿಭುಜ ಆಗಿರ್ಬೋದು. ಅದು ಹೇಗೆ ಅನ್ನೋದನ್ನ ನಾವು ಈ ಪ್ರಮೇಯದಲ್ಲಿ ಸಾಬೀತುಪಡಿಸ್ತೇವೆ. ಈ ರೀತಿಯ ಒಂದು ತ್ರಿಭುಜವನ್ನು ತೆಗೆದುಕೊಳ್ಳಿ, ABC. BCಗೆ ಸಮಾಂತರವಾದಂತಹ ಒಂದು ರೇಖೆಯನ್ನು ಎಳೀರಿ, ಅದು ಎ ಮೂಲಕ ಹಾದು ಹೋಗ್ಬೇಕು. BCಗೆ ಸಮಾಂತರ ರೇಖೆ ಎ ಮೂಲಕ ಹಾದು ಹೋಗೋದು ಹೀಗಿರ್ಬೋದಲ್ವಾ? ಇದು BCಗೆ ಸಮಾಂತರವಾದ ರೇಖೆ ಮತ್ತು ಎ ಮೂಲಕ ಹಾದು ಹೋಗುತ್ತೆ. ಈಗ ನೀವಿಲ್ಲಿ ಏನನ್ನ ಗುರುತಿಸಬಹುದು ಅಂದ್ರೆ ಅದು ಇದನ್ನ EF ಅಂತ ಕರೀರಿ. ಇಲ್ಲಿ ನಾನು ಕೆಲವೊಂದು ಸ್ಟೇಟ್ಮೆಂಟ್ಸ್ ಅನ್ನ ಬರೀತೀನಿ. ಏನಂದ್ರೆ ಕೋನ FAC ಮತ್ತು ಕೋನ ACB ಇವೆರಡು ಕೋನಗಳು ಸಮ ಅಂತ ನಾನು ಹೇಳ್ತೀನಿ. ಇನ್ನೊಮ್ಮೆ ಹೇಳ್ತೇನೆ, ಕೋನ FAC ಅಂದ್ರೆ ಈ ಕೋನ ಮತ್ತು ಕೋನ ACB ಅಂದ್ರೆ ಈ ಕೋನ. FAC ಮತ್ತು ACB ಕೋನಗಳು ಸಮ. ಯಾಕೆ ಅಂದ್ರೆ ಎರಡು ಸಮಾಂತರ ರೇಖೆಗಳಿದ್ದಾಗ ಈಗೊಂದು ಮಧ್ಯೆ ಒಂದು ಗೆರೆ ಇದ್ರೆ ಈ ಕೋನ ಮತ್ತು ಈ ಕೋನ ಸಮ. ಅದೇ ರೀತಿ ಈ ಕೋನ ಮತ್ತು ಈ ಕೋನ ಸಮವಾಗಿರುತ್ತೆ. ಅದು ಯಾವುದು? ಆ ಕೋನ, ಎರಡು ಕೋನಗಳಿಗೆ ಒಂದು ಹೆಸರಿದೆ, ಅದೇನಂದ್ರೆ ಪರ್ಯಾಯ ಕೋನಗಳು ಅಂತ. ಪರ್ಯಾಯ ಕೋನಗಳು.
FAC ಈ ಕೋನ ಮತ್ತು ACB ಪರ್ಯಾಯ ಕೋನಗಳಾಗಿದ್ದರಿಂದ ಅವೆರಡು ಸಮ. ಅದೇ ರೀತಿಯಲ್ಲಿ EAB ಕೋನ, ಇದು EAB ಕೋನ ಮತ್ತು ABC ಕೋನ, ABC ಕೋನ ಅವು ಸಹ ಹೀಗೆ ಇದೆ. ಇದು EAB ಕೋನ ಆಗಿದೆ ಮತ್ತು ABC ಕೋನ ಇದಾಗಿದೆ. ಇವು ಸಹ ಪರ್ಯಾಯ ಕೋನಗಳು, ಇವೆರಡೂ ಸಹ ಪರ್ಯಾಯ ಕೋನಗಳು. ಇದಿಷ್ಟನ್ನ ನಾವು ಇದರಲ್ಲಿ ಗಮನಿಸಬಹುದು. ಅದಾದ್ಮೇಲೆ ನೋಡಿ, ಈ ಒಂದು ಸರಳ ರೇಖೆ ಯಾವುದು, EAF ಸರಳ ರೇಖೆಯಲ್ಲಿ, EAF ಸರಳ ರೇಖೆಯಲ್ಲಿ ಕೋನ FAC plus ಕೋನ CAB plus ಕೋನ BAE is equal to 180 degree. ಒಪ್ಕೊಳ್ತೀರಾ? ಯಾಕಂದರೆ ಯಾವುದೇ ಒಂದು ಸರಳ ರೇಖೆಯನ್ನು ತಗೊಂಡ್ರೆ ಅದರ ಪೂರ್ಣ ಕೋನ ಎಷ್ಟಾಗಿರುತ್ತೆ ಅಂದರೆ 180 ಡಿಗ್ರಿ ಆಗಿರುತ್ತೆ. ಇಲ್ಲೇನಿದೆ, ಈ ರೀತಿ ಮೂರು ಲೈನ್ ಇದೆ, ಮೂರು ಗೆರೆಗಳಿದೆ. ಅದನ್ನೇ ನಾನು ಈ ಕೋನ ಮತ್ತು ಈ ಕೋನ ಮತ್ತು ಈ ಕೋನ, ಆ ಮೂರನ್ನು ಸಹ ಇಲ್ಲಿ ಆ್ಯಡ್ ಮಾಡಿ ಬರೆದಿದ್ದೇನೆ. FAC ಕೋನ ಅಂದರೆ ಇದು, ಮತ್ತು CAB ಕೋನ ಮತ್ತು BAE ಕೋನ. ಆದರೆ ಇಲ್ಲಿ ನೋಡಿ, FAC ಕೋನ ಅಂದರೆ ACB ಕೋನ, ACB ಮತ್ತು CABನ ಹಾಗೆ ಬರೀತೇನೆ, CAB ಮತ್ತು BAE ಅಂದರೆ ನಾವು ನೋಡಿದ್ವಿ BAE ಅಥವಾ AEAB is equal to ABC ಕೋನ is equal to 180 degree ಅಂತ ಆಯಿತು. ಅಂದರೆ ಇದು ನೋಡಿ, ಹೀಗಿತ್ತು ನಮ್ಮ ಮೊದಲು ತೆಗೆದುಕೊಂಡಂತಹ ಟ್ರಯಾಂಗಲ್ ತ್ರಿಭುಜ ABC. ಇದರಲ್ಲಿ ACB ಇದು ಕೋನ 3, CAB ಇದು ಕೋನ 1 ಮತ್ತು ABC ಕೋನ 2. ಈ ಮೂರರ ಮೊತ್ತ 180 ಆಗಿದೆ. ಇದರಿಂದ ಏನು ಹೇಳ್ಬೋದು? ಕೋನ 1, ಕೋನ 2, ಕೋನ 3, ಈ ಮೂರರ ಮೊತ್ತ 180 ಡಿಗ್ರಿ. ಇದೇ ರೀತಿ ನಾವು ಯಾವುದೇ ಕೋನ ತ್ರಿಕೋನ ಅಥವಾ ತ್ರಿಭುಜವನ್ನು ತಗೊಂಡ್ರೂ ಸಹ ಆ ಮೂರು, ಅದರಲ್ಲಿ ಮೂರು ಕೋನಗಳಿರುತ್ತಲ್ಲ, ಆ ಮೂರರ ಒಳ ಮೊತ್ತ, ಒಳ ಕೋನಗಳು, ಮೂರು ಒಳ ಕೋನಗಳಿರುತ್ತೆ. ಆ ಮೂರು ಒಳ ಕೋನಗಳ ಮೊತ್ತ 180 ಡಿಗ್ರಿ ಆಗಿರುತ್ತೆ. ಅದೇ ಪ್ರಮೇಯ 1. ಪ್ರಮೇಯ 1 ಏನು ಹೇಳುತ್ತಂದ್ರೆ, ಯಾವುದೇ ತ್ರಿಭುಜದ ಮೂರು ಒಳಕೋನಗಳ ಮೊತ್ತ 180 ಆಗಿರುತ್ತದೆ. ಇದ್ರ ಮೇಲೆ ನಾವು ಕೆಲವು ಉದಾಹರಣೆಗಳನ್ನು ನೋಡೋಣ. ಇಲ್ಲೊಂದಿದೆ, ಹೀಗಿದೆ. ಹೀಗೊಂದು ತ್ರಿಭುಜ, ಇದರ ಮೊತ್ತ 105 ಡಿಗ್ರಿ, ಇದರ ಮೊತ್ತ ಕೋನದ ಅಳತೆ 50 ಡಿಗ್ರಿ. ಈ ಕೋನ ಎಷ್ಟು ಅಂತ ಕಂಡುಹಿಡಿಯಬೇಕಂತ. ಇದನ್ನು ನಾವು ABC ಎಂದು ಹೆಸರಿಸೋಣ. ಇದು ಯಾವುದೇ ಕೋನ ಆಗಿರ್ಬೋದು, ನಮಗೆ ಗೊತ್ತು. ಅದರ ಮೂರರ ಮೊತ್ತ ಎಷ್ಟಾಗಿರುತ್ತೆ? 180 ಆಗಿರುತ್ತೆ. ಅಂದರೆ ಕೋನ ಎ ಪ್ಲಸ್ ಕೋನ ಬಿ ಪ್ಲಸ್ ಕೋನ ಸಿ is equal to 180 degree ಅನ್ನೋದು ನಮಗೆ ಗೊತ್ತು. ಯಾಕೆ? ಈಗಾಗಲೇ ಒಂದು ಪ್ರಮೇಯನ ನೋಡಿ ಅದನ್ನು ನಿರೂಪಿಸಿದ್ವಿ. ಕೋನ ಎ ಅನ್ನು ನಾವು ಕಂಡುಹಿಡಿಬೇಕಾಗಿದೆ. ಅದನ್ನು ಹಾಗೆ ಇಟ್ಕೊಳ್ಳಿ. ಕೋನ ಎ, ಕೋನ ಬಿ ಕೊಟ್ಟಿದ್ದಾರೆ 105 ಡಿಗ್ರಿ, ಕೋನ ಸಿನು ಕೊಟ್ಟಿದ್ದಾರೆ 50 ಡಿಗ್ರಿ, is equal to 180 degree. ಕೋನ ಎ ಇದು 105 ಪ್ಲಸ್ 50, 155, 180. ಹಾಗಾದರೆ ಕೋನ ಎ 180 ಮೈನಸ್ 155 ಎಷ್ಟು? 25 ಡಿಗ್ರಿ ಆಯಿತು. ಇಲ್ಲಿ ಇನ್ನೊಂದು ಉದಾಹರಣೆ ಇದೆ. ಉದಾಹರಣೆ 2 ಏನಂದರೆ, ಈಗೊಂದು ತ್ರಿಭುಜ ಇದೆ. ಈ ತ್ರಿಭುಜದಲ್ಲಿ ಅವರು ಯಾವುದೇ ಅಳತೆಯನ್ನು ಸಹ ಕೊಟ್ಟಿಲ್ಲ. ಅವ್ರು ಏನಂತ ಕೊಟ್ಟಿದ್ದಾರೆ? ಇದು 5x, ಇದು 3x, ಇದು 2x ಅಂತ ಕೊಟ್ಟಿದ್ದಾರೆ. ಅಂದರೆ x ಎಷ್ಟಾಗಿರುತ್ತೆ ಅನ್ನೋದನ್ನು ನಾವು ಕಂಡುಹಿಡಿಬೇಕು. ಅಥವಾ ಈ ತ್ರಿಭುಜದ ಎಲ್ಲ ಕೋನಗಳನ್ನು ಕಂಡುಹಿಡಿಯಿರಿ. ಎಲ್ಲ ಕೋನಗಳನ್ನು ಕಂಡುಹಿಡಿಯಿರಿ. ಅಂದರೆ ABC ಇವೆಲ್ಲವನ್ನು ಸಹ ನಾವು ಕಂಡುಹಿಡಿಬೇಕು. ಅದಕ್ಕೆ ನಾವು x ಅನ್ನು ಕಂಡುಹಿಡಿದರೆ ಸಾಕು. X ನಮಗೆ ಗೊತ್ತಾದರೆ ನಾವು ಸುಲಭವಾಗಿ 5x ಎಷ್ಟು, 3x ಎಷ್ಟು, 2x ಎಷ್ಟು ಅಂತ ಕಂಡುಹಿಡಿಯಬಹುದು. ಹೌದಾ? ಇವಾಗ ನಮ್ಮ ಉದ್ದೇಶ ಏನು? X ಅನ್ನ ಕಂಡುಹಿಡಿಯೋದು. ಅದಕ್ಕೂ ಮುಂಚೆ ನಮಗೆ ಗೊತ್ತಿರೋದು ಏನು? ಒಂದೇ ಕೋನಗಳ ಬಗ್ಗೆ. ಏನು? ಕೋನ ಎ, ಕೋನ ಬಿ, ಕೋನ ಸಿ ಇವೆಲ್ಲವೂ ಸಹ 180 ಡಿಗ್ರಿ ಅಂತ. ಕೋನ ಎ ಅನ್ನೋರು ಏನಂತ ಕೊಟ್ಟಿದ್ದಾರೆ? 5x ಅಂತ ಕೊಟ್ಟಿದ್ದಾರೆ. ಕೋನ ಬಿ ಎಷ್ಟು? 3x. ಕೋನ C 2x is equal to 180 degree. 5 plus 3 8 plus 2 10x is equal to 180 degree. ಅಂದರೆ x ಎಷ್ಟಾಯಿತು? 180 ಬೈ 10, 18 ಡಿಗ್ರಿ. X ನಮಗೆ ಗೊತ್ತಾಯಿತು 18 ಡಿಗ್ರಿ. ಅಂದರೆ 5x ಅಂದರೆ ಎ, ಕೋನ ಎ is equal to 5x ಅಂದರೆ 5 ಇಂಟು 18, 18 ಐದು 90 ಡಿಗ್ರಿ. ಕೋನ ಬಿ 3x, 3 into 18 ನಾಲ್ಕಲ್ವಾ?
ಕೋನ ಸಿ 2x ಅಂದರೆ 2 × 18 36 ಡಿಗ್ರಿ. ಇದೆಲ್ಲವನ್ನು ನೀವು ಮಾಡಾದ್ಮೇಲೆ ಒಂದ್ಸಾರಿ ನೋಡ್ಬೋದು, ನೀವು ಮಾಡಿರೋದು ಸರಿನಾ ತಪ್ಪಾ ಅಂತ ನೋಡಲಿಕ್ಕೆ. ಹೇಗೆ ನೋಡ್ಬೋದು ಅಂದರೆ ಈ ಮೂರನ್ನು ನೀವು ಕೂಡ್ ನೋಡಿ, ಆಗ ನಿಮಗೆ 180 ಬರಬೇಕು. ಇದು 90 ಅಂದರೆ ಇವೆರಡು 90 ಆಗಬೇಕು. 54 ಪ್ಲಸ್ 36 ಅಂದರೆ 6 4 10, 1 ದಶಕ 5 3 8 1 9, 90 90 180. ಅಂದರೆ ನಾವು ಮಾಡಿದಂತಹ ಸೊಲ್ಯೂಷನ್ ಸರಿಯಾಗಿದೆ ಅಂತ ಹೇಳ್ಬೋದು. ಇನ್ನೊಂದು ಪ್ರಾಬ್ಲಮನ್ನು ನೋಡೋಣ. ಏನಂದರೆ ಹೀಗಿದೆ, ಇದು ಒಂದು ತ್ರಿಭುಜ ABC, ಅದರ ಮಧ್ಯೆ ಒಂದು ಪಾಯಿಂಟನ್ನು ಒಂದು ಬಿಂದುವನ್ನು ತಗೊಂಡಿದ್ದಾರೆ. ಇದನ್ನು O ಅಂತ ಕರೆದಿದ್ದಾರೆ. ಇದು 1, ಇದು 2. ಅವ್ರು ಏನನ್ನು ಕೊಟ್ಟಿದ್ದಾರೆ ಅಂದರೆ ABC ಕೋನವು OBC ಕೋನದ ಎರಡರಷ್ಟಿದೆ ಮತ್ತು ACB ಕೋನವು OCB ಕೋನದ ಎರಡರಷ್ಟಿದೆ. ಇದನ್ನು ಅವರು ಕೊಟ್ಟಿದ್ದಾರೆ. ಏನನ್ನ ನಿರೂಪಿಸಬೇಕು ಅಂತ ಕೂಡ ಕೊಟ್ಟಿದ್ದಾರೆ. ಏನು ನಿರೂಪಿಸಿ ಅಂದರೆ ಕೋನ BOC is equal to 90 plus ABC ಕೋನ ಬೈ 2. ಇದನ್ನು ನಾವು ನಿರೂಪಿಸಬೇಕು. ABC ಕೋನ ಅಲ್ಲ, ಕ್ಷಮಿಸಿ, BAC ಕೋನ, BAC ಕೋನ ಬೈ 2. ಇದನ್ನು ನಾವು ನಿರೂಪಿಸಬೇಕು. ನಮ್ಗೆ ಗೊತ್ತಿರೋದೇನು? ಕೋನ ಎ, ಕೋನ ಬಿ, ಕೋನ ಸಿ, ಇದೆಲ್ಲದರ ಮೊತ್ತ 180 ಅಂತ, ಹೌದಾ? ಇದನ್ನು ನಾನು ಹೇಗೆ ಬರಿಬೋದು? ಕೋನ ಎ ಅಂದರೆ ಇದು ಕೋನ ಎನೇ, ಅದನ್ನು ನಾನು ಏನು ಮಾಡಲಿಕ್ಕಾಗಲ್ಲ, ಹಂಗೆ ಕೋನ ಎ ಅಂತ ಬರೀತೀನಿ. ಕೋನ ಬಿ ಅನ್ನ ಈ ಒಂದು ಇದೆಯಲ್ಲ, ಒಂದು ಅಂದರೆ OBC, ಇದು ಕೋನ 1, ಇದು ಕೋನ 2 OCB. B ಅನ್ನೋದು ಕೋನ ಒಂದರ ಎರಡರಷ್ಟಿದೆ, ಅಂದರೆ ಎರಡರಷ್ಟು ಕೋನ 1, ಮತ್ತು ಕೋನ ಸಿ ಕೋನ ಎರಡರ ಎರಡರಷ್ಟಿದೆ, is equal to 180 degree, ಹೌದಲ್ವಾ? ಇದು ಕೋನ ಎ, ಕೋನ ಬಿ ಅಂದರೆ ಇದರ ಎರಡರಷ್ಟು ಒಂದು ಕೋನ, ಇದು ಸಹ ಕೋನ ಸಿ ಅಂದರೆ ಇದರ ಎರಡರಷ್ಟು, ಎರಡರ ಕೋನ ಎರಡರಷ್ಟು.
ಅದನ್ನು ನಾನು 2ರಿಂದ ಭಾಗಿಸ್ತೀನಿ. ಆಗ ಏನಾಗುತ್ತೆ? ಕೋನ ಎ ಬೈ 2 ಕೋನ 1 ಪ್ಲಸ್ ಕೋನ 2 is equal to 90 degree ಆಯಿತು. ಅದನ್ನು ಈ ರೀತಿ ಬರೀಬೋದು, ಕೋನ 1 ಪ್ಲಸ್ ಕೋನ 2 is equal to 90 minus ಕೋನ ಎ ಬೈ 2 ಅಂತ. ಈಗ ಈ ಚಿಕ್ಕ ಟ್ರಯಾಂಗಲನ್ನು ತಗೊಳ್ತೀನಿ, ಯಾವುದು? BOC ಟ್ರಯಾಂಗಲ್ನಲ್ಲಿ BOC triangle. ಹಾಗೆ ಏನು ಹೇಳ್ಬೋದು? ಕೋನ BOC plus ಕೋನ 1 ಪ್ಲಸ್ ಕೋನ 2 is equal to 180 ಅಂತ ಹೇಳ್ಬೋದು. ಯಾಕೆ ಹೇಳಿ? ಯಾವುದೇ ತ್ರಿಕೋನ ಅಥವಾ ತ್ರಿಭುಜದಲ್ಲಿ ಒಳ ಕೋನಗಳ ಮೊತ್ತ 180 ಆಗಿರುತ್ತೆ. ಅಂದರೆ BOC ಎಷ್ಟಾಗುತ್ತೆ ಇವಾಗ? 180 ಮೈನಸ್ ಕೋನ 1 ಮೈನಸ್ ಕೋನ 2 ಆಗುತ್ತೆ. ಅಥವಾ BOC is equal to 180 minus ಇಲ್ಲಿದೆ ಕೋನ 1 ಪ್ಲಸ್ ಕೋನ 2 90 ಮೈನಸ್ ಕೋನ ಎ ಬೈ 2. ಹಾಗಾಗಿ ನಾವು ಇಲ್ಲಿ ಮೈನಸ್ ಅನ್ನು ಹೊರಗೆ ತೆಗೆದ್ರೆ ಏನಾಗುತ್ತೆ? ಇದು ಕೋನ 1 ಪ್ಲಸ್ ಕೋನ 2 ಆಗುತ್ತೆ. ಅಂದರೆ 180 ಮೈನಸ್ ಇದು 90 ಮೈನಸ್ ಕೋನ ಎ ಅಂದರೆ ಏನು? ಕೋನ ಎ ಅಂದರೆ ಇದು, ಅದನ್ನೇ BAC ಅಥವಾ CAB ಅಂತ ಕೂಡ ಹೇಳ್ಬೋದು. ಕೋನ BAC ಏನಾಗುತ್ತೆ? 180 ಮೈನಸ್ 90 ಅಂದರೆ 90 ಪ್ಲಸ್ BAC ಆಯಿತು. ಇಲ್ಲಿ ಎ ಬೈ ಕೋನ ಎ ಬೈ 2 ಇರೋದ್ರಿಂದ ಇಲ್ಲಿ BAC by 2 ಇರುತ್ತೆ, ಇಲ್ಲೂ ಸಹ BAC by 2 ಇರುತ್ತೆ. ಇದೇನು BOC. ಇದನ್ನು ನೀವು ಸರಿಯಾಗಿ ಗಮನಿಸಿದರೆ ಇದೇ ನಾವು ನಿರೂಪಿಸಬೇಕಾದಂತಹ ಅಂಶ ಇಲ್ಲಿದೆ. BOC ಕೋನ, BOC ಕೋನವು 90 90 ಪ್ಲಸ್ BAC by 2. ಧನ್ಯವಾದ.